ಮಾತರೆಗಳ ನಮಸ್ಕಾರ. ಯಾನಿಕ್ಲ ರಂಗದ ರಾಜೆ ಸುಂದರ್ ರೈ ಮಂದಾರ. ಆತ್ಮೀಯರೇ, ಒಂದುವೇ ಬರ್ಪಿನ ಮಾರ್ಚ್ 2ನೇ ತಾರೀಕಿಗೆ ಪಂಡ ಐತಾರದಾನಿ ದರ್ಬೆ ತರವಾಡದ ನೇಮೋತ್ಸವ ಕಾರ್ಯಕ್ರಮ, ದರ್ಬೆತ್ತಾಯ (ಮಲರಾಯ) ದೈವದ ನೇಮೋತ್ಸವ ಕಾರ್ಯಕ್ರಮ ಬಾರಿ ಗೌಜಿ ವಿಜೃಂಭಣೆಡು ವೈಭವಡು ಭಕ್ತಿನ ಸಹಕಾರ ನಡಪುಂಡು. ಆ ಲೆಕ್ಕೊಡು ರಾತ್ರಿ 12 ಗಂಟೆಗೆ ಸರಿಯಾದ ಕುಡ್ಲದ ಅಮ್ಮ ಕಲಾವಿದರು ಈ ನಾಟಕ ತಂಡದ ಈ ಸರ್ತಿದ ಯಶಸ್ವಿ ನಾಟಕ ಸೋಮನಾಥ್ ಶೆಟ್ಟಿ ಮಂಗಲ್ಪಾಡಿ ಬರೆದು ದೀಪಕ್ ರೈ ಪಾಣಾಜೆ, ರಂಜನ್ ಬೋಳೂರು, ರಾಘವೇಂದ್ರ ರೈ, ರವಿ MS Varkady ಅಂಚನೆ ರವಿ ಸುಂಕದಗಟ್ಟೆ ಸಂಗೀತೋಡು ಮೂಡ್ದು ಬರ್ಪಿನಂಚಿನ ಈ ಸರ್ತಿದ ಯಶಸ್ವಿ ನಾಟಕ ಜಗತ್ತೇ ಶೂನ್ಯಸ್ವಾಮಿ ಪ್ರದರ್ಶನ ಆಪುಂಡು. ಈ.